ಹಲೋ ಎವ್ರಿವನ್, ಇವತ್ತು ಕಾಲರ್ ಸ್ಟಿಚ್ ಹೇಗೆ ಮಾಡಬೇಕು ಅಂತ ತೋರಿಸ್ತಿದ್ದೀನಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ನಾನು ಇಲ್ಲಿ ಶೋಲ್ಡರ್ ಮಿಡ್ ಪಾಯಿಂಟ್ ತಗೊಂಡಿದ್ದೀನಿ. ನೆಕ್ ಪಾರ್ಟಿಗೆ ಹಾಫ್ ಇಂಚ್ ಡೌನ್ ಮಾಡಿ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ ಕೊಟ್ಟಿದ್ದೀನಿ. ಬ್ಯಾಕ್ ಸೈಡ್ ಈ ತರ ಕಾಣುತ್ತೆ ಫ್ಯಾಬ್ರಿಕ್ಕು. ಹಾಗೆ front side, front deep 5 inch ಕೊಟ್ಟಿದ್ದೀನಿ. ಫ್ರಂಟ್ ಸೈಡು 2 ಇಂಚಿಗೆ ಕಾಲರ್ ಮಾರ್ಕ್ ಮಾಡಿದ್ದೀನಿ. ಈ ತರ ಮಾರ್ಕ್ ಮಾಡ್ಕೊಂಡಿರೋದನ್ನ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ ಹಾಫ್ ಇಂಚಿಗೆ ಇಂಟರ್ ಔಟ್ ಮೆಥಡ್ ಅಲ್ಲಿ. ಕೆಲವರು ಬೈಂಡಿಂಗ್ ಕೂಡ ಕೊಡ್ತಾರೆ, ಬಟ್ ನಂಗೆ ಈ ಮೆಥಡ್ ಇಷ್ಟ. ನೆಕ್ಸ್ಟ್ ಬ್ಯಾಕ್ ಸೈಡ್ ನೋಡಿ, ಹಾಫ್ ಇಂಚ್ ಕಟ್ ಮಾಡಾದ್ಮೇಲೆ ಈ ತರ ಕಾಣುತ್ತೆ. ಯಾವುದೇ ತರ ಸ್ಟಿಚ್ ಮಾಡ್ಕೊಂಡಾಗ ಇದನ್ನ ನಾನು ಈಗ ಹಾಫ್ ಇಂಚಿಗೆ ನಾನು ಸ್ಟಿಚ್ ಮಾಡ್ಕೊಂತಿದ್ದೀನಿ. ಹಾಫ್ ಇಂಚಿಗೆ ಎಲ್ಲಿ ಮಾರ್ಕ್ ಮಾಡ್ಕೊಂಡಿರ್ತೀವಿ ಅಲ್ಲಿವರೆಗೂ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. ನಾನು ಯಾವಾಗ್ಲೂ ಅಷ್ಟೇ ಪಿನ್ ಯೂಸ್ ಮಾಡ್ತೀನಿ, ಇಲ್ಲಾಂದ್ರೆ ಫ್ಯಾಬ್ರಿಕ್ ಮೂವ್ ಆಗೋ ಚಾನ್ಸಸ್ ಇರುತ್ತೆ. ಶಲ್ದು ರೈಟ್ ಸೈಡು ಹಾಗೆ ಲೈನಿಂಗ್ದು ರೈಟ್ ಸೈಡು ಜಾಯಿನ್ ಮಾಡ್ಬಿಟ್ಟು ಈ ತರ ಸ್ಟಿಚ್ ಮಾಡ್ಕೋಬೇಕು. ಸ್ಟಿಚ್ ಮಾಡಿ ಆದ್ಮೇಲೆ ನಾಚ್ ಕೊಟ್ಕೋಬೇಕು. ನೀಟಾಗಿ ಇದೇ ತರ ಪ್ರೊಸೀಜರ್ ಅನ್ನು ಮಾಡಿ, ಸ್ಕಿಪ್ ಮಾಡಬೇಡಿ ಎಲ್ಲೂ. ನಾಚ್ ಕೊಟ್ಟಾದ್ಮೇಲೆ ಇಂಟರ್ ಔಟ್ ಮೆಥಡ್ ಅಲ್ಲಿ ಟರ್ನ್ ಮಾಡ್ಕೋಬೇಕು. ಸೇಮ್ ಇದೇ ಪ್ರೊಸೀಜರ್ ಅಲ್ಲಿ ಫ್ರಂಟ್ ಇನ್ನೊಂದು ಪಾರ್ಟನ್ನು ಇದೇ ತರ ಸ್ಟಿಚ್ ಮಾಡ್ಕೋಬೇಕಾಗುತ್ತೆ. 3 ಇಂಚ್ವರೆಗೂ ಇಂಟರ್ ಔಟ್ ಮಾಡಿದ್ದೀನಿ, ಇನ್ 2 ಇಂಚು ಅದೇ ತರ ಬಿಟ್ಕೊಂಡಿದ್ದೀನಿ. ಕಾಲರ್ ಅಟ್ಯಾಚ್ಮೆಂಟಿಗೆ 2 ಇಂಚ್ ಬೇಕಾಗುತ್ತೆ, ಹಾಗಾಗಿ ಸ್ಟಿಚ್ ಎಲ್ಲ ಆದ್ಮೇಲೆ ನೋಡಿ ಈ ಫಿನಿಶಿಂಗ್ ಬರುತ್ತೆ. ನೆಕ್ಸ್ಟ್ ನಾನು ಶೋಲ್ಡರ್ ಅಟ್ಯಾಚ್ಮೆಂಟ್ ಮಾಡ್ತಿದ್ದೀನಿ. ಬ್ಯಾಕ್ ಸೈಡ್ದು ರೈಟ್ ಸೈಡು ಹಾಗೆ ರೈಟ್ ಸೈಡ್ದು ರೈಟ್ ಸೈಡ್ನ ಮೀಟ್ ಮಾಡಿಸ್ಕೋಬೇಕು. ಬ್ಯಾಕ್ ಸೈಡ್ ಅಲ್ಲಿ ಹಾಫ್ ಇಂಚು ನೆಕ್ಕಿನ ಕಟ್ ಮಾಡಿದ್ದಲ್ಲ, ಇದೇ ರೀಸನಿಗೋಸ್ಕರ. ಶೋಲ್ಡರ್ ಅಟ್ಯಾಚ್ಮೆಂಟಿಗೆ ಹಾಫ್ ಇಂಚು ನಮಗೆ ಬೇಕಾಗುತ್ತೆ, ಹಾಗಾಗಿ ಕಟ್ ಮಾಡ್ಕೊಂಡಿದ್ದು. ನೀಟಾಗಿ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ ಎರಡು ಸೈಡುನು. ಬಿಗಿನರ್ಸ್ ಆಗಿದ್ರೆ ಪ್ಲೀಸ್ ಈ ತರ ಪಿನ್ ಯೂಸ್ ಮಾಡಿ ಪ್ರತಿ ಟೈಮು. ಫುಲ್ ನೆಕ್ಕಿಗೆ ಯಾವಾಗ್ಲೂ ಅಷ್ಟೇ ಹಾಫ್ ಇಂಚಿಗೆ ಶೋಲ್ಡರ್ ಸ್ಲೋಪ್ ಕೊಡಬೇಕು. ನೀಟಾಗಿ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಕಟ್ಟಿಂಗ್ ಟೈಮಲ್ಲಿ ಹಾಫ್ ಇಂಚು ಶೋಲ್ಡರ್ ಸ್ಲೋಪ್ ಮಾಡಿರ್ತೀವಿ. ಸ್ಟಿಚ್ ಮಾಡಬೇಕಾದ್ರೆ ಹಾಫ್ ಇಂಚಿಗೆ ಕರೆಕ್ಟಾಗಿ ಸ್ಟಿಚ್ ಮಾಡಬೇಕು. ಸ್ಟಿಚಿಂಗ್ ಟೈಮಲ್ಲಿ ರಫ್ ಸ್ಟಿಚ್ ಹಾಕೊಳ್ಳಿ ಸ್ಟಾರ್ಟಿಂಗ್ ಎಂಡಿಂಗ್ ಪಾಯಿಂಟು. ಯಾಕೆ ಈ ಥರ ಸ್ಟಿಚ್ ಮಾಡ್ಕೊತೀವಿ ಅಂದರೆ ಒಂದೇ ಸ್ಟಿಚ್ ಮೇಲೆ ಎರಡು ಸ್ಟಿಚ್ ಬೀಳುತ್ತೆ ರಫ್ ಸ್ಟಿಚ್ ಅಂದರೆ, ಅವಾಗ ಥ್ರೆಡ್ಡು ಬಿಚ್ಕೊಳಲ್ಲ. ಶೋಲ್ಡರಿಗಿಂತ ರಫ್ ಸ್ಟಿಚ್ ಹಾಕ್ಲೇಬೇಕು ಪ್ರತಿ ಟೈಮು ಅಷ್ಟೇ. ಎಲ್ಲೇ ಸ್ಟಿಚ್ ಮಾಡ್ತಿದ್ದೀವಿ ಅಂದರೂ ರಫ್ ಸ್ಟಿಚ್ ಹಾಕಬೇಕು. ಈ ಥರ ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳಿ ಎರಡು ಸೈಡು ಶೋಲ್ಡರ್ನ. ಸ್ಟಿಚಿಂಗ್ ವಿಡಿಯೋ ಇನ್ನೂ ಬೇಕು ಅಂದರೆ ಸಬ್ಸ್ಕ್ರೈಬ್ ಆಗಿ, ಅದ್ರ ಜೊತೆ ಬೆಲ್ ಐಕನ್ನು ಕ್ಲಿಕ್ ಮಾಡಿ, ಆವಾಗ ನೋಟಿಫಿಕೇಶನ್ ಬರುತ್ತೆ. ಇಲ್ಲಾಂದರೆ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ಗೊತ್ತಾಗಲ್ಲ. ಈ ಥರ ಸ್ಟಿಚ್ ಆದ ತಕ್ಷಣ ಬೇಕಾದರೆ ಜಿಗ್ಜಾಗ್ ಮಾಡ್ಕೋಬೋದು ಶೋಲ್ಡರ್ಗೆ. ಈ ಥರ ಫಿನಿಶಿಂಗ್ ಬಂದಿದೆ ಶೋಲ್ಡರು. ಶೋಲ್ಡರ್ ಸ್ಟಿಚ್ ಆದಮೇಲೆ ಈ ಥರ ಕಾಣುತ್ತೆ. ನೆಕ್ಸ್ಟ್ ನಾವು ಮಿಡ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋಬೇಕು. ಮಿಡ್ ಪಾಯಿಂಟು ಮಾರ್ಕ್ ಮಾಡಿಬಿಟ್ಟು ಲೆಂತ್ ಎಷ್ಟಿದೆ ಅಂತ ನಾವು ಫೈಂಡ್ ಔಟ್ ಮಾಡ್ಕೋಬೇಕು. ಸೊ ನೀಟಾಗಿ ಈ ಥರ ಅಲೈನ್ ಮಾಡ್ಕೊಳ್ಳಿ. ಶೋಲ್ಡರ್ ಪಾಯಿಂಟನ್ನ ಜಾಯಿನ್ ಮಾಡ್ಕೊಬಿಟ್ಟು ಬ್ಯಾಕ್ ಸೈಡಿಂದು ಮಿಡ್ ಪಾಯಿಂಟನ್ನು ನೋಡ್ಕೋಬೇಕು. ಬ್ಯಾಕ್ ಸೈಡ್ ಮಿಡ್ ಪಾಯಿಂಟಿಂದ ಎಷ್ಟು ಇದೆ ಅಂತ ಮೆಷರ್ ಮಾಡ್ಕೋಬೇಕು. ಟೋಟಲ್ 7.5 ಬರ್ತಿದೆ ನನಗೆ. ನೀಟಾಗಿ ಈ ಥರ ಅಳತೆ ಮಾಡಿಟ್ಕೊಳ್ಳಿ. ಸ್ಟಿಚ್ ಆದಮೇಲೆ ನೆಕ್ಕಿಂದು ಮೆಷರ್ಮೆಂಟ್ ಗೊತ್ತಾಗೋದು. ನೆಕ್ಸ್ಟ್ ನಾನು ಕ್ಯಾನ್ವಾಸ್ ತಗೊಂಡಿದ್ದೀನಿ. ಕ್ಯಾನ್ವಾಸ್ನ ಫಸ್ಟ್ ನೀಟಾಗಿ ಕಟ್ ಮಾಡ್ಕೊಳಕ್ಕೆ ಒಂದು ಲೈನ್ ಸ್ಟ್ರೈಟ್ ಎಳ್ಕೊಂಡಿದ್ದೀನಿ ಅಷ್ಟೇ. ಕರೆಕ್ಟು 1 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 1 ಇಂಚ್ಗಿಂತ ಜಾಸ್ತಿ ಇದ್ರೆ ಚೆನ್ನಾಗಿರಲ್ಲ. ಟೋಟಲ್ ನಾನಿಲ್ಲಿ 15 ಇಂಚ್ ತಗೊಂಡಿದ್ದೀನಿ. ಆನ್ ಫೋಲ್ಡು 7.5 ತಗೊಂಡಿದ್ದೀನಿ. ಟೋಟಲ್ 15 ಬರುತ್ತೆ.
ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ಸ್ವಲ್ಪ ಟ್ರಿಕ್ಕಿ ಆಗಿರುತ್ತೆ. ಸ್ಟಿಚಿಂಗ್ ಮಾಡಿದ್ಮೇಲೆ ಫಿನಿಶಿಂಗ್ ಅಂತೂ ನಿಜವಾಗ್ಲೂ ಸಖತ್ ಚೆನ್ನಾಗಿ ಬರುತ್ತೆ. ಈ ಥರ ಎರಡು ಸೈಡನ್ನು ನಾನು ಮಾರ್ಕ್ ಮಾಡ್ಕೊಂಡಿರೋದನ್ನ ಕಟ್ ಮಾಡ್ಕೊತಿದ್ದೀನಿ. ಪೇಪರ್ ಕಟ್ಟಿಂಗ್ ಮಾಡುತ್ತೀವಲ್ಲ, ಆ ಸೀಸರ್ನ ಯೂಸ್ ಮಾಡಿ. ಬಟ್ಟೆ ಕಟ್ ಮಾಡೋದ್ರಲ್ಲಿ ಯೂಸ್ ಮಾಡಿದ್ರೆ ಅದು ಶಾರ್ಪ್ನೆಸ್ ಹೋಗುತ್ತೆ. ಬಟ್ ನಾನು ಅದೇ ಥರ ಮಾಡ್ತೀನಿ. 15 ಇಂಚಿಗಿಂತ ಜಾಸ್ತಿ ಇತ್ತು, ಸೊ ಕಟ್ ಮಾಡ್ಕೊತಿದ್ದೀನಿ ಒಂದು ಹಾಫ್ ಇಂಚು. ಕಟ್ ಮಾಡಿ ಆದಮೇಲೆ ನಾನು ಇದನ್ನು ಮತ್ತೆ ಹಾಫ್ ಇಂಚ್ ಮಾರ್ಕ್ ಮಾಡಿಕೊಂಡು ಯು ಶೇಪ್ ಕೊಡಬೇಕು. ಸ್ವಲ್ಪ ಲೈಟಾಗಿ ಕೊಟ್ಟರೆ ಸಾಕು, ಯಾವ ಕಡೆ ಬೇಕಾದರೂ ಕೊಡ್ಬೋದು ಈ ಯು ಶೇಪು. ಈ ಥರ ನೀಟಾಗಿ ಮಾರ್ಕ್ ಮಾಡಿಕೊಂಡು ಮತ್ತೆ ಕಟ್ ಮಾಡ್ಕೊಳ್ಳಿ. ಕಾಲರ್ ಈ ಥರ ಕೂರುತ್ತೆ ಸ್ಟಿಚ್ ಆದಮೇಲೆ. ಎಕ್ಸ್ಟ್ರಾ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಐರನ್ ಮಾಡಿ ಇಟ್ಕೊಳ್ಳಿ. ಈ ಥರ ಕರೆಕ್ಟು ಹಾಫ್ ಇಂಚಿಗೆ ಫೋಲ್ಡ್ ಮಾಡಿಕೊಂಡು ಯು ಶೇಪ್ ಇದೆಯಲ್ಲ, ಅದ್ರ ಪಕ್ಕಕ್ಕೆ ಲೈನ್ಗೆ ಹಾಕಬೇಕು. ಕ್ಯಾನ್ವಾಸ್ ಪಕ್ಕನೇ ಇರಬೇಕು ಆ ಸ್ಟಿಚಿಂಗು. ಈ ಥರ ನೀಟಾಗಿ ಸ್ಟಿಚ್ ಮಾಡಾದ್ಮೇಲೆ ಕರೆಕ್ಟು ಹಾಫ್ ಇಂಚಿಗೆ ಆಲ್ ಓವರ್ ಕಟ್ ಮಾಡ್ಕೊಳ್ಳಿ. ಆಲ್ ಓವರ್ ಕಟ್ ಮಾಡ್ಕೊಂಡು ಆದಮೇಲೆ ನಾಚ್ ಕೊಟ್ಬಿಟ್ಟು ಇಂಟರ್ ಔಟ್ ಮೆಥಡಲ್ಲಿ ಟರ್ನ್ ಮಾಡ್ಕೊಳ್ಳಿ. ನೀಟಾಗಿ ಈ ಥರ ಟರ್ನ್ ಮಾಡ್ಕೊಳ್ಳಿ. ಟರ್ನ್ ಮಾಡಿ ಆದಮೇಲೆ ಈ ಥರ ಕಾಣುತ್ತೆ. ನೀವು ತಕ್ಷಣ ಐರನ್ ಮಾಡಿಕೊಂಡ್ರು ಇನ್ನೂ ನೀಟಾಗಿ ಕೂರುತ್ತೆ. ಮತ್ತೆ ಇನ್ನೊಂದು ಎಡ್ಜ್ ಸ್ಟಿಚ್ ಹಾಕ್ಕೊಂತಿದ್ದೀನಿ ಅದ್ರ ಮೇಲೇನೆ. ಈ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಬೇಕಾದ್ರೆ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಐರನ್ ಮಾಡಿ ಹಾಗೇನೆ ಸ್ಟಿಚ್ ಮಾಡ್ಬೋದು. ನೋಡಿ, ಇವಾಗ ಕಾಲರ್ ರೆಡಿ ಆಯಿತು ನಂದು. ಇದ್ರದ್ದು ಮಿಡ್ ಪಾಯಿಂಟ್ನ ಮತ್ತೆ ಮಾರ್ಕ್ ಮಾಡ್ಕೋಬೇಕು. ನಾನಿಲ್ಲಿ ನಾಚ್ ಕೊಟ್ಟಿದ್ದೀನಿ, ಇಲ್ಲಾಂದರೆ ಒಂದು ಚಾಕ್ ಪೀಸಲ್ಲೂ ಮಾರ್ಕ್ ಮಾಡ್ಕೊಳ್ಳಿ. ಬ್ಲೌಸಿಂದು ಬ್ಯಾಕ್ ಸೈಡ್ದು ಮಿಡ್ ಪಾಯಿಂಟು ಹಾಗೆ ಕಾಲರ್ದು ಮಿಡ್ ಪಾಯಿಂಟ್ನ ಜಾಯಿನ್ ಮಾಡಬೇಕು. ಕಾಲರ್ದು ಕ್ಯಾನ್ವಾಸ್ ಇರುತ್ತಲ್ಲ, ಅದು ಶೆಲ್ ಫ್ಯಾಬ್ರಿಕ್ ಸೈಡ್ ಬರುತ್ತೆ. ಖಾಲಿ ಇರುತ್ತಲ್ಲ ಫ್ಯಾಬ್ರಿಕ್ಕು, ಅದು ಲೈನಿಂಗ್ ಸೈಡ್ ಹೋಗುತ್ತೆ. ಈ ಥರ ನೀಟಾಗಿ ಜೋಡಿಸ್ಕೊಳ್ಳಿ. ನಾನಿಲ್ಲಿ ಸ್ಯಾಂಡ್ವಿಚ್ ಮೆಥಡಲ್ಲಿ ಸ್ಟಿಚ್ ಮಾಡ್ತಿದ್ದೀನಿ. ನಾನು ಇದನ್ನು ಸ್ಟಾರ್ಟಿಂಗ್ ಪಾಯಿಂಟಿಂದ ಸ್ಟಿಚ್ ಮಾಡ್ತಿಲ್ಲ, ಮಿಡ್ ಪಾಯಿಂಟ್ ಮಾರ್ಕ್ ಮಾಡ್ಕೊಂಡಿದ್ದೀನಲ್ಲ ಅಲ್ಲಿಂದ ಸ್ಟಿಚ್ ಮಾಡ್ತಿದ್ದೀನಿ. ಫಸ್ಟಿಗೆ ನಾನು ಹಾಫ್ ಮಿಡ್ ಪಾಯಿಂಟಿಂದ ಸ್ಟಿಚ್ ಮಾಡ್ತಿದ್ದೀನಿ, ನೀವೇ ಅಬ್ಸರ್ವ್ ಮಾಡ್ತಿರ್ಬೋದು. ನೆಕ್ಸ್ಟ್ ಹಾಫ್ ಸ್ಟಿಚ್ ಮಾಡಬೇಕಾದ್ರೆ ನಿಮಗೆ ಕ್ಲಾರಿಫಿಕೇಶನ್ ಸಿಗುತ್ತೆ. ನೀಟಾಗಿ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಆದಮೇಲೆ ನೆಕ್ಸ್ಟ್ ಹಾಫ್ನ ನಾನು ಸ್ಟಿಚ್ ಮಾಡಬೇಕು. ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಹಾಫ್ ಇಂಚಿಗೆ ಸ್ಟಿಚ್ ಮಾಡ್ಕೋಬೇಕು. ಸೇಮ್ ಇದೂ ಅಷ್ಟೇ ಹಾಫ್ ಮಿಡ್ ಪಾಯಿಂಟಿಂದ ತಗೊಂಡಿದ್ದೀನಿ. ಇವಾಗ ನಿಮಗೆ ಒಂದು ಕ್ಲಾರಿಫಿಕೇಶನ್ ಬಂತನ್ಸುತ್ತೆ ಯಾವ ಥರ ಸ್ಟಿಚ್ ಮಾಡ್ತಿದ್ದಾರೆ ಅಂತ. ನೀಟಾಗಿ ಹಾಫ್ ಇಂಚಿಗೆ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಇರೋದು ಶೆಲ್ ಸೈಡ್ ಹೋಗುತ್ತೆ, ಹಾಗೆ ಏನೂ ಇಲ್ದಲೇ ಇರೋದು, ಹಾಗೆ ಖಾಲಿ ಶೆಲ್ ಫ್ಯಾಬ್ರಿಕ್ಕು ಲೈನಿಂಗ್ ಮೇಲೆ ಬರುತ್ತೆ. ನೋಡಿ, ಈಗ ನೀಟಾಗಿ ಸ್ಟಾರ್ಟಿಂಗ್ ಪಾಯಿಂಟಿಂದನೂ ಸ್ಟಿಚ್ ಮಾಡ್ಬೋದು, ಇಲ್ಲ ಮಿಡ್ ಪಾಯಿಂಟಿಂದನೂ ಸ್ಟಿಚ್ ಮಾಡ್ಕೋಬೋದು. ನಾನಿಲ್ಲಿ ಮೊದಲೇ ಹಾಫ್ ಇಂಚಿಗೆ ನೀಟಾಗಿ ಮಾರ್ಕ್ ಮಾಡಿಕೊಂಡು ಐರನ್ ಮಾಡ್ಕೊಂಡಿದ್ದೀನಿ. ಇದು ಸ್ಟಿಚಿಂಗ್ ಟೈಮಲ್ಲಿ ತುಂಬ ಯೂಸ್ಫುಲ್. ಅದು ಸ್ಯಾಂಡ್ವಿಚ್ ಮೆಥಡಿಗೆಲ್ಲ ಈ ಥರ ಮಾಡೋದು ಬೆಸ್ಟ್ ಆಪ್ಷನ್ ಅಂತ ಹೇಳ್ಬೋದು. ನೀಟಾಗಿ ಈ ಥರ ಸ್ಟಿಚ್ ಮಾಡ್ಕೊಳ್ಳಿ. ಸ್ಟಿಚ್ ಮಾಡ್ಕೊಂಡಾದ್ಮೇಲೆ ಈ ಥರ ಫಿನಿಶಿಂಗ್ ಕಾಣ್ತಿದೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ. ನನಗಂತೂ ಈ ಫಿನಿಶಿಂಗ್ ಇಷ್ಟ ಆಯಿತು, ನಿಮಗೂ ಇಷ್ಟ ಆಯಿತಾ ಕಮೆಂಟ್ ಮಾಡಿ. ಹಾಗೆ ನೆಕ್ಸ್ಟ್ ಯಾವ ಥರ ವಿಡಿಯೋ ಬೇಕು ಅಂತಲೂ ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಫಾಲೋ ಮಾಡಿ. ಬಾಯ್.